ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯ ಪ್ರಥಮ ದರ್ಜೆ ಸಹಾಯಕ ಪ್ರಕಾಶ ಮಾಳಗೆ 3 ದಿವಸ ಹಮ್ಮಿಕೊಳ್ಳಲಾದ ಅಮರಣ ಉಪವಾಸ ಸತ್ಯಾಗ್ರಹಕ್ಕೆ ಸಂದ ಜಯ ಪ್ರಯುಕ್ತವಾಗಿ ಬೀದರ್ನ ಅಂಬೇಡ್ಕರ್ ವೃತ್ತದ ಹತ್ತಿರ ಜಮಾಯಿಸಿದ ಎಲ್ಲ ದಲಿತ ಸಂಘಟನೆಯ ಮುಖಂಡರು ಹಾಗೂ ಬ್ರಿಮ್ಸ್ ಆಸ್ಪತ್ರೆಯ ಸ್ವಚ್ಛತಾ ಕರ್ಮಿಗಳು ಪ್ರಕಾಶ ಮಾಳಗೆ ಅವರಿಗೆ ಸನ್ಮಾನಿಸಿ ಸಿಹಿ ತಿನಿಸಿ ಸಂಭ್ರಮಿಸಿದರು. ಬ್ರಿಮ್ಸ್ ಆಸ್ಪತ್ರೆಯ 7 ಜನ ಸ್ವಚ್ಛತಾ ಕರ್ಮಿ ಮಾಡಿದ ಲೈಂಗಿಕ ಕಿರುಕುಳ ಆರೋಪ ಸುಳ್ಳು ಎಂದು ಸಾಬೀತಾಗಿ ಬ್ರಿಮ್ಸ್ ನಿರ್ದೇಶಕರಾದ ಡಾಕ್ಟರ್ ಶಿವಕುಮಾರ್ ಶೆಟ್ಕರ್ ಅದನ್ನು ಬಹಿರಂಗಪಡಿಸಿ ಸುಳ್ಳು ಆರೋಪ ಮಾಡಿದ 7 ಜನ ಸ್ವಚ್ಛತಾ ಕರ್ಮಿಗಳನ್ನ ಸೇವೆ ಕಾರ್ಯಾದೇಶ ರದ್ದು ಮಾಡಿ ಆದೇಶ ಹೊರಡಿಸಿದ ಪ್ರತಿ ಪ್ರಕಾಶ ಮಾಳಗೆ ಅವರಿಗೆ ನೀಡಿ ಅಮರಣ ಉಪವಾಸ ಸತ್ಯಾಗ್ರಹ ಕೈಬಿಡುವಂತೆ ತಿಳಿಸಿದ್ದು, ತಾನು ಆರೋಪ ಮುಕ್ತನಾಗಿದ್ದು ನನ್ನ ಹೋರಾಟಕ್ಕೆ ಸಂದ ಜಯವಾಗಿದೆ, ನನಗೆ ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುವುದಾಗಿ ಪ್ರಕಾಶ ಮಾಳಗೆ ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜ್ಕುಮಾರ್ ಮೂಲ್ ಭಾರತಿ, ನರ್ಸಿಂಗ್ ಸಾಮ್ರಾಟ್ ಸೇರಿದಂತೆ ಬ್ರಿಮ್ಸ್ ಆಸ್ಪತ್ರೆಯ ಸ್ವಚ್ಛತಾ ಕರ್ಮಿಗಳು ಉಪಸ್ಥಿತರಿದ್ದರು.
ಎಲ್ಲ ಮೀಡಿಯಾದ ನನ್ನ ಅಣ್ಣ ತಮ್ಮರೇ ಹಾಗೂ ನನ್ನ ಅಕ್ಕ ತಂಗಿಯರೇ, ಇವತ್ತು ನಾನೇನು ನನ್ನ ಮೇಲೆ ಒಂದು ದಬ್ಬ ಹತ್ತಿತ್ತು, ಒಂದು ಕಪ್ಪು ಚುಕ್ಕೆ ಬಂದಿತ್ತು. 35 ವರ್ಷ ಸರ್ವಿಸ್ದಾಗ ನಾ ಯಾವುದೂ ಅಂಥ ದಂಧೆ ಮಾಡಿಲ್ಲ, ಆದರೂ ಸುಳ್ಳು ಕಪ್ಪು ಚುಕ್ಕೆ ಬಂದಿತ್ತು. ಅದರ ಸಂಬಂಧ ನಾನು ಉಪವಾಸ ಧರಣಿಗೆ ಸತ್ಯಾಗ್ರಹ ಹೂಡ್ಕೊಂಡಿದ್ದ. ಅದಕ್ಕೆ ಇವತ್ತು ನಾನು ಇಡೀ ನನ್ನ ದಲಿತ ಬಾಂಧವರು ಹಾಗೂ ನನ್ನ ಬ್ರಿಮ್ಸ್ ಆಸ್ಪತ್ರೆ ನನ್ನ ಎಲ್ಲ ಔಟ್ಸೋರ್ಸ್ ಅಕ್ಕ ತಂಗಿಯರು, ತಾಯಿಂದಿರದು ಆಶೀರ್ವಾದದಿಂದ ಮತ್ತು ಪೊಲೀಸ್ ಇಲಾಖೆ ಆಶೀರ್ವಾದದಿಂದ ಮತ್ತು ತಮ್ಮ ಮೀಡಿಯಾದ ಆಶೀರ್ವಾದದಿಂದ ಇವತ್ತು ನಾನು ಜಯ ಗಳಿಸಿದ್ದೀನಿ. ಅಸಲಿಗೆ ತಮ್ಮೆಲ್ಲರಿಗೂ, ಪೊಲೀಸ್ ಇಲಾಖೆಗೂ ಮತ್ತು ನಮ್ಮ ವಿಶೇಷವಾಗಿ ಜಿಲ್ಲಾ ಉಸ್ತುವಾರಿ ಮಂತ್ರಿಯವರಿಗೂ ನಾನು ಅತಿ ಆತ್ಮೀಯತೆಯಿಂದ ಕಳಕಳಿಯಿಂದ ಧನ್ಯವಾದ ಹೇಳಕ್ಕೆ ಬಯಸ್ತೀನಿ. ತಮ್ಮೆಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್. ಅಮ್ಮ, ಜಯ ಅಂದ್ರೆ ನಾನು ನನ್ನ ಮೇಲೆ ಒಂದು ಸುಳ್ಳು ಆರೋಪ ಹಚ್ಚಿರಮ್ಮ. ಆ ಸುಳ್ಳು ಆರೋಪ ಇವತ್ತು ಸುಳ್ಳಾಗಿ ಸಾಬೀತಾಗಿದೆ. ನಾನು ನಿರಪರಾಧಿ ಅಂತೇಳಿ ನಮ್ಮ ನಿರ್ದೇಶಕರು ಇವತ್ತು ಘೋಷಿಸಿ ನನಗೆ ಆದೇಶ ಕೊಟ್ಟರೆ. ಆ ಸಲಕ್ಕೆ ಇವತ್ತು ನನ್ನ ನಿರ್ದೇಶಕರಿಗೂ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ ನಾನು ನಿಮ್ಮ ಮುಖಾಂತರ. ದಯಮಾಡಿ ನಮ್ಮ ನಿರ್ದೇಶಕರಿಗೂ ಆಯುಷು ಆರೋಗ್ಯ, ಅವರು ಭಾಳ ಟೆನ್ಷನ್ದಾಗಿದ್ದರು, ಅವರಿಗೂ ಆಯುಷು ಆರೋಗ್ಯ ಮತ್ತು ಸುಖ ಶಾಂತಿ ಕೊಡಲಿ ದೇವರು ಅಂತೇಳಿ ಬೇಡ್ಕೊಂಡು ನಾನು ನಿಮ್ಮ ಮುಖಾಂತರ ಎಲ್ಲರಿಗೂ ಧನ್ಯವಾದ ಹೇಳಕ್ಕೆ ಬಯಸ್ತೀನಿ. ಬೀದರ್ ಜಿಲ್ಲಾ ಆಡಳಿತಕ್ಕೂ ಮತ್ತು ನನ್ನ ಸಂಸ್ಥೆಯ ಎಲ್ಲ ಅಕ್ಕ ತಂಗರಿಗೂ ಹಾಗೂ ಎಲ್ಲ ವೈದ್ಯಾಧಿಕಾರಿಗಳಿಗೂ ಮತ್ತು ಎಲ್ಲ ಶುಶ್ರೂಷಕ ಅಧಿಕಾರಿ ಬಂಧುಗಳಿಗೂ ಹಾಗೂ ಅಕ್ಕ ತಂಗಿಯರಿಗೂ ಎಲ್ಲರಿಗೂ ನಾನು ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದ ಹೇಳ್ತೀನಿ. ಜೈ ಭೀಮ್. ನಾವು ಅವ್ರಿಗೆ ತೆಗಿಬೇಕಂತೇಳಿ ನಾವು ನಂದು ಇಷ್ಟ ಇದ್ದಿಲ್ಲಮ್ಮ. ಅವ್ರೇನು ಸುಳ್ಳು ಹೇಳ್ಯಾರ, ಆದ್ರೆ ಆ ಸುಳ್ಳು ಹೇಳಿನ ಕಡಿದು ಅವ್ರಿಗೆ ಕಾನೂನು ಪ್ರಕಾರ ಶಿಕ್ಷೆ ಆಗಬೇಕು ಅಂತೇಳಿ ಹೇಳೀನಿ. ಮತ್ತು ಅವ್ರಿಗೂ ಹೊಟ್ಟೆ ಮೇಲೆ ಹೊಡಿಬೇಡ ಅಂತೇಳಿ ನಾವು ಅವರಿಗೂ ನಾವು ದ್ರೋಹ ಬಗ್ದಿಲ್ಲ. ಅವ್ರಿಗೇನಂದ್ರೆ ಇಲ್ಲಿ ಬ್ರಿಮ್ಸ್ನಿಂದ, ಯಾಕಂದ್ರೆ ಇವತ್ತು ನನ್ನ ಮೇಲೆ ಮಾಡ್ಯಾರ, ನಾಳೆ ಇನ್ನೊಂದು ಡಾಕ್ಟ್ರ್ ಮೇಲೆ ಮಾಡ್ಬೋದು, ಇನ್ನೊಂದು ಅಧಿಕಾರಿಗಳ ಮೇಲೆ ಅಪವಾದ ಮಾಡ್ಬೋದು. ಅಂಥವ್ರಿಗೆ ಏನಂದ್ರೆ ನಮ್ಮ ಬ್ರಿಮ್ಸಲ್ಲಿ ಇರಬಾರ್ದು ಅಂತೇಳಿ ನಾನು ಉದ್ದೇಶ ಇತ್ತು. ಅವ್ರಿಗೆ ತೆಗೆದು ಅವ್ರು ಎಲ್ಲಿ ಅಪಾಯಿಂಟ್ಮೆಂಟ್ ಆಗಿದೆ, ಅವರು DC ಆಫೀಸಲ್ಲಿ ಅಪಾಯಿಂಟ್ಮೆಂಟ್ ಇದೆ ಅವ್ರದ್ದು, ಅವ್ರ ಡಿಪಾರ್ಟ್ಮೆಂಟ್ಗೆ ವಾಪಸ್ ಕಳಿಸಿರಮ್ಮ. ಅವ್ರಿಗೆ ಅವರು ಹೊಟ್ಟೆ ಮೇಲೆ ಹೊಡೆದಿಲ್ಲ. ಅವರು ಎಲ್ಲಾದರೂ ಬದುಕಲಿ, ಒಳ್ಳೇದಾಗಲಿ, ಅವ್ರಿಗೆ ಒಳ್ಳೆ ದೇವ್ರು ಒಳ್ಳೆ ಬುದ್ಧಿ ಕೊಡಲಿ ಅಂತೇಳಿ ಕೇಳ್ಕೊತೀನಮ್ಮ. ಅವ್ರ ಹಿಂದೇನು ಅವರು ಆ ತಾಯಂದಿರಿಗೆ ಏನು ಕಲಿಸಲತ್ತಾರ ಷಡ್ಯಂತ್ರಕಾರಿಗಳು, ಅವರಿಗೂ ದೇವರು ಒಳ್ಳೆ ಬುದ್ಧಿ ಕೊಡಲಿ. ಯಾಕಂದ್ರೆ ಅವರು ಒಂದು ಯಾವುದೋ ಆಸೆಯಿಂದ ಆ ಹೆಣ್ಮಗಳಿಗೆ ಸುಲಿತಾ ಇದ್ದಾರೆ, ಆ ಹೆಣ್ಮಗಳು ದುಡ್ಡು ಸುಲಿತಾ ಇದ್ದಾರೆ. ಅದು ಬಂದ್ ಮಾಡಿ ಅವ್ರದವ್ರು ಸೊಲ ಬದುಕಲಿ, ಆ ಹೆಣ್ಮಗಳು ಒಳ್ಳೇದಾಗಲಿ ಅಂತೇಳಿ ಹೇಳ್ಕೊಂಡು ನಾನು ಇಷ್ಟು ಮಾತು ಹೇಳಕ್ಕೆ ಬಯಸ್ತೀನಿ ತಮ್ಮ. ಅಮ್ಮ, ನನ್ನ ಕಾರ್ಯಕಾಲವು 35 ವರ್ಷ ಸರ್ವಿಸ್ ಮುಗಿದಿದೆ ಅಮ್ಮ. ಇನ್ನೂ 18 ತಿಂಗಳು ಮಾತ್ರ ಉಳಿದಿದೆ ಅಮ್ಮ. ಆ ಸಲಕ್ಕೆ ಇವತ್ತು ನಿಮ್ಮ ಆಶೀರ್ವಾದದಿಂದ ನಾನು ನನ್ನ ಮೇಲೆ ಹತ್ತಿನ ಹಬ್ಬ ಇವತ್ತು ಕ್ಲೀನ್ ಚಿಟ್ ಸಿಕ್ಕಿದೆ. ನಾ ಎಲ್ಲರಿಗೂ ಧನ್ಯವಾದ, ಮತ್ತೆ ಮತ್ತೆ ಪದೇ ಪದೇ ಧನ್ಯವಾದ ಹೇಳ್ತೀನಮ್ಮ. ಹೃದಯಪೂರ್ವಕ ಧನ್ಯವಾದ ಹೇಳ್ತೀನಮ್ಮ. ಅವ್ರು ಏನು ಮಾಡ್ಯಾರ ನಮಗಂತೂ ಗೊತ್ತಿಲ್ಲ ಸರ್. ನಾ ಇಲ್ಲಿ ಉಪವಾಸ ಕುಂತಿದ್ದ, ಆದರೂ ಅವ್ರಿಗೆ ದೇವ್ರು ಒಳ್ಳೆ ಬುದ್ಧಿ ಕೊಡಲಿ ಅಂತೇಳಿ ನಾ ಇಷ್ಟೇ ಬೇಡ್ಕೊತೀನಿ ಸರ್.
ಉಸ್ತುವಾರಿ ಸಚಿವರು ಏನಾದರೂ ಬಂದು ಭೇಟಿ ಆದ್ರ?
ಸರ್, ಉಸ್ತುವಾರಿ ಸಚಿವರು ಅವರು ಎಲ್ಲಿದ್ದರೂ ನನ್ನ ಬೆನ್ನಿಗೆ ನಿಂತು ಆಶೀರ್ವಾದ ಮಾಡ್ಯಾರ. ಅವ್ರಿಗೆ ನಾನು ಭಾಳ ಭಾಳ ಧನ್ಯವಾದ ಹೇಳ್ತೀನಿ. ಇವತ್ತು ನನಗೆ ನ್ಯಾಯ ಸಿಗಬೇಕಾದ್ರೆ ಉಸ್ತುವಾರಿ ಮಂತ್ರಿದು ರಾತ್ರಿ ಯಾವಾಗ ಬಂದರು ಯಾವಾಗಿಲ್ಲೋ, ಆದ್ರೆ ನನ್ನ ಬಗ್ಗೆದಾಗ ಅವ್ರು ಒಳ್ಳೆ ಆದೇಶ ಮಾಡಿ ನನಗೆ ನ್ಯಾಯ ಕೊಡ್ಸ್ಯಾರ. ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಅಧಿಕೃತವಾಗಿ ಆದೇಶ ಸೈನ್ ಮಾಡಿ ಕೊಟ್ಟಿದ್ದಾರೆ ಸರ್.